Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸ್ಯಾಟರ್ಡೇ ನೈಟ್ ಬಂದು ಡಿಮಾರ್ಟಿಗೆ ಹೋಗೋಣ ಅಂತ ಹೊರಟಿದ್ವಿ. ಆ್ಯಂಡ್ ಪಾಪುಗೆ ಒಂದು ರಾಗಿ ಸ ಸರಿ ತಿನ್ನಿಸ್ಬಿಟ್ಟು ಅವಳಿಗೆ ಬಿಟ್ಟು ಬೇಗ ಹೋಗಿ ತೊಗೊಂಬರೋಣ, because ಪ್ರತಿಯೊಂದು ಖಾಲಿಯಾಗಿತ್ತು ಗ್ರಾಸರಿ. ಆಲ್ಮೋಸ್ಟ್ ನಾನೇ ಹೋಗೋದು, ನಾನು ನಮ್ಮ ಮನೆಯವ್ರು ಹೋದರೆ ನಾನು ಬೇಗ ಬೇಗ ಎಲ್ಲ ಗೊತ್ತಿರುತ್ತೆ ಯಾವ ಐಟಮ್ಸ್ ತೊಗೊಬೇಕು ಅಂತ. ಸೊ ಅದಕ್ಕೆ ನಾನೇ ಕರ್ಕೊಂಡು ಹೋದರು. ಬಟ್ ಏನಾಯಿತು ಅಂದರೆ ಪಾಪು ತುಂಬ ಅಳ್ತಿದ್ಲಂತೆ. ನಾನು ಹೋದಾಗಿಂದ ನಾನು ಬರೋ ತನಕ ಅತ್ತಿದ್ದಾಳೆ. ನಾನು ಬಂದ ಮೇಲೆ ಅವಳೊಂದು ಸ್ಮೈಲ್ ಕೊಟ್ಟಳು, ಆ ಒಂದು ಫೀಲ್ ಇದೆ ನೋಡಿ, ಹೇಳೋಕ್ಕಾಗಲ್ಲ. ನನಗಂತೂ ಯಾಕಾದರೂ ಬಿಟ್ಟು ಹೋದ್ನೋ, ಇನ್ಯಾವತ್ತೂ ಅವಳಿಗೆ ಮಾತ್ರ ಬಿಟ್ಟು ಹೋಗಬಾರ್ದು ಅಂತ ಅನಿಸ್ಬಿಡ್ತು. ಅಷ್ಟು ದುಃಖ ಆಗ್ಬಿಡ್ತು ನನಗಂತೂ. ಆ್ಯಂಡ್ ನೆಕ್ಸ್ಟ್ ಡೇ ಬಂದು ಆಷಾಢದ ಕೊನೆಯ ದಿನ ಭೀಮನ ಅಮಾವಾಸ್ಯೆ ಪೂಜೆ ಇತ್ತು. ಸೊ ಅದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಫೈವ್ ತರ್ಟಿ ಅರೌಂಡ್ ಫೈವ್ ತರ್ಟಿಗೆ, because morning ಅಷ್ಟು ಚೆನ್ನಾಗಿರಲಿಲ್ಲ ಟೈಮು, ಈವ್ನಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದರು. ಸೊ ಅದಕ್ಕೆ ಈವ್ನಿಂಗ್ ನಾನು ಫೈವ್ ತರ್ಟಿ ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ಈ ಒಂದು ಪೂಜೆ ಯಾಕೆ ಮಾಡ್ತಾರೆ ಅಂತ ಅಂದರೆ, ವಿರಾಟದ ಪರ್ವತದಲ್ಲಿ ದ್ರೌಪದಿಗೆ ಕೀಚಕನಿಂದ ತೊಂದರೆಯಾದಾಗ ಹೇಗೆ ಭೀಮ ಕೀಚಕನ ಕೊಂದು ದ್ರೌಪದಿಗೆ ಕಾಪಾಡಿದ್ನೋ, ತುಂಬಿದ ಸಭೆಯಲ್ಲಿ ವಸ್ತ್ರಾಪಹರಣ ಆಗಿ ಅವಳಿಗೆ ಎಲ್ಲರ ಮುಂದೆ ಅವಮಾನ ಆಗಿ ಅವಳ ನೋವಲ್ಲಿ ಅವಮಾನದಲ್ಲಿ ಎಲ್ಲರ ಮುಂದೆ ನೊಂದು ಬೆಂದು ಅಸಹಾಯಕತಳಾಗಿ ನಿಂತಿದ್ದಾಗ ಅತಿರಥ ಮಹಾರಥ ಅನ್ಸ್ಕೊಂಡಿರೋರೆಲ್ಲರೂ ಅನ್ಯಾಯ ಆಗಿರೋದನ್ನು ನೋಡಿದ್ದು ಕೈ ಕಟ್ಕೊಂಡು ನಿಂತಿದ್ರು. ಆಗ ದ್ರೌಪದಿ ಪರವಾಗಿ ಧ್ವನಿ ಎತ್ತಿದ್ದು, ಅವಳನ್ನು ಅವಮಾನ ಮಾಡಿ ಮಾಡಿರೋರನ್ನು ಸಂಹಾರ ಮಾಡ್ತೀನಿ ಅಂತ ಅಬ್ಬರಿಸಿದ್ದು ಭೀಮ ಒಬ್ಬನೇ. ತನ್ನ ಹೆಂಡತಿ ಆದವಳನ್ನ ಘನತೆ ಗೌರವವನ್ನು ಕಾಪಾಡಿದ್ದು ಭೀಮ ಒಬ್ಬನೇ. ಆ ಸಮಯದಲ್ಲಿ ಭೀಮ ಹೇಗೆ ದ್ರೌಪದಿ ಆಸರೆಯಾಗಿದ್ನೋ ಹಾಗೆ ಎಲ್ಲ ಗಂಡಂದಿರು ತನ್ನ ಹೆಂಡತಿಗೆ ಆಸರೆಯಾಗಿರಬೇಕು ಆ್ಯಂಡ್ ಮಾರಲ್ ಸಪೋರ್ಟ್ ಆಗಿರಬೇಕು ಅಂತ ಈ ಒಂದು ಪೂಜೆನ ಮಾಡುವಂಥದ್ದು. ನನಗೆ ಎಷ್ಟು ಮಟ್ಟಿಗೆ ಗೊತ್ತಿತ್ತೋ ಈ ಒಂದು ವಿಷಯದ ಬಗ್ಗೆ ಅಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೂ ಇದ್ರ ಬಗ್ಗೆ ಏನಾದರೂ ಇದ್ರ ಮೇಲೆ ಗೊತ್ತಿದ್ದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹೊಸ ಹೊಸ ವಿಷಯನ ತಿಳ್ಕೊಳೋದ್ರಲ್ಲಿ ನನಗಂತೂ ತುಂಬ ಖುಷಿ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. And I hope you guys enjoy this video.
ಗಳಿಗೊಂದು ಗುಡಿ ಪೂಜಿಸಿ ದಿನವಿಡಿ ಪತಿಯೊಳಗಿರುವಳು ಸತಿಯು. ನಿನಗ.